ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕಣ್ಣೀರಿಗೆ ಬೆಲೆ ಇದೆ. ಅದಕ್ಕೆ ಆಧಾರವಾಗಿ ಕೀರ್ತನೆಗಳ ಗ್ರಂಥ 126 5ನೇ ವಚನ, ಅಳುತ್ತಾ ಬಿತ್ತುವವರು ಹಾಡುತ್ತಾ ಕೊಯ್ಯುವರು. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಅಳುತ್ತಾ ಬಿತ್ತುವವರು ಹಾಡುತ್ತಾ ಕೊಯ್ಯುತ್ತಾರಂತೆ. ಬಿಲ್ಲಿ ಸಂಡೆ ಎಂಬಂಥ ಒಬ್ಬ ದೇವ ಮನುಷ್ಯರು ತನ್ನ ಪ್ರಸಂಗಗಳಲ್ಲಿ ಯಾವಾಗಲೂ ಈ ಘಟನೆಯನ್ನು ಹೇಳುತ್ತಿದ್ದುಂಟು. ಒಬ್ಬ ನಂಬಿಕೆ ಇಲ್ಲದ ಕಮ್ಮಾರನಿದ್ದನು. ಅವನು ಯಾವ ಕ್ರೈಸ್ತನು ನನ್ನ ಬಳಿ ಬಂದು ಕ್ರೈಸ್ತ ಧರ್ಮದ ಬಗ್ಗೆ ಮಾತನಾಡಲು ಸಾಧ್ಯವಿಲ್ಲ, ನಾನು ಅವನ ಜೊತೆ ವಾದ ಮಾಡಿ ಬಾಯಿ ಮುಚ್ಚಿಸಿ ಬಿಡುತ್ತೇನೆಂಬುದಾಗಿ ಸವಾಲು ಹಾಕುತ್ತಿದ್ದನು. ಇದನ್ನು ತಿಳಿದಂಥ ಸ್ಥಳೀಯ ಸಭೆಯ ವಯಸ್ಸಾದ ಹಿರಿಯರೊಬ್ಬರು ಹೇಗಾದರೂ ಈ ಮನುಷ್ಯನನ್ನು ಭೇಟಿಯಾಗಬೇಕೆಂಬುದಾಗಿ ಯೋಚಿಸಿ ಅವರ ಹೆಂಡತಿಯೊಂದಿಗೆ ಸೇರಿ ಅವನಿಗಾಗಿ ಪ್ರತಿದಿನ ಕಣ್ಣೀರಿನಿಂದ ಪ್ರಾರ್ಥಿಸಲು ಆರಂಭಿಸಿದರು. ಒಂದು ದಿನ ಆ ಹಿರಿಯರು ಆ ವ್ಯಕ್ತಿಯನ್ನು ಭೇಟಿಯಾಗಿ, ಸ್ನೇಹಿತನೇ, ನಿನಗಾಗಿ ನಾವು ದಿನನಿತ್ಯ ನಾನು ಮತ್ತು ಹೆಂಡತಿ ಪ್ರಾರ್ಥಿಸುತ್ತಿದ್ದೇವೆ ಎಂಬುದಾಗಿ ಹೇಳುತ್ತಿರುವಾಗಲೇ ಆ ಹಿರಿಯರ ಕಣ್ಗಳಿಂದ ಕಣ್ಣೀರು ಬರುವುದಕ್ಕೆ ಆರಂಭವಾಯಿತು. ಆ ಕಮ್ಮಾರನು ಆ ಕಣ್ಣೀರನ್ನು ಕಂಡಾಗ ಆ ಸ್ಥಳದಲ್ಲೇ ಅವನು ಮೊಣಕಾಲೂರಿ ಯೇಸುವಿಗೆ ತನ್ನ ಜೀವಿತವನ್ನು ಒಪ್ಪಿಸಿಕೊಟ್ಟನು. ಅವನು ರಕ್ಷಿಸಲ್ಪಟ್ಟನು. ನೋಡ್ರಿ, ಕಣ್ಣೀರಿಗೆ ಬೆಲೆ ಇದೆ. ಯಾರಿಂದಲೂ ನನ್ನನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂಬುದಾಗಿ ವಾದ ಮಾಡುತ್ತಾ ಇದ್ದಂಥ ಕಮ್ಮಾರನು ಒಂದು ಕಣ್ಣೀರಿನ ಪ್ರಾರ್ಥನೆಯಿಂದ ರಕ್ಷಿಸಲ್ಪಟ್ಟನು. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಕುಟುಂಬದಲ್ಲಿ ಸಹ ಬಿರುಕುಗಳು ಉಂಟಾಗಿರಬಹುದು, ನಿಮ್ಮ ಸಂಬಂಧಗಳು ಒಡೆದು ಹೋಗಿರಬಹುದು. ಓ ಸ್ತೋತ್ರ, ನಿಮ್ಮ ಜೀವಿತದಲ್ಲಿ ಹೇಳಲಾರದಷ್ಟು ಓ ಸ್ತೋತ್ರ ಅನೇಕ ಸವಾಲುಗಳು, ಸಮಸ್ಯೆಗಳು ಬಂದಿರಬಹುದು. ಪಾಸ್ಟರ್, ಇದರಿಂದ ನನಗೆ ಬಿಡುಗಡೆ ಇಲ್ವಾ ಎಂಬುದಾಗಿ ಯೋಚಿಸುತ್ತಾ ಇರಬಹುದು. ನೀವು ಕಣ್ಣೀರಿನಿಂದ ಪ್ರಾರ್ಥಿಸುವಾಗ, ಕಣ್ಣೀರಿನಿಂದ ನಿಮ್ಮ ಮಕ್ಕಳಿಗಾಗಿ, ಕಣ್ಣೀರಿನಿಂದ ನಿನ್ನ ಗಂಡನಿಗಾಗಿ, ಕಣ್ಣೀರಿನಿಂದ ನಿನ್ನ ಹೆಂಡತಿಗಾಗಿ ನೀನು ಪ್ರಾರ್ಥಿಸುವಾಗ ಸಂಗತಿಗಳು ಬದಲಾಗುತ್ತದೆ. ಏಕೆಂದರೆ ಕಣ್ಣೀರನ್ನು ಕಾಣುವ ದೇವರು ಹಾಗೆ ಅವರು ನೋಡಿ ಹೋಗುವವರಲ್ಲ. ನಿನ್ನ ಕಣ್ಣೀರನ್ನು ಕಂಡು ನಿನ್ನ ಜೀವಿತದಲ್ಲಿ ಒಂದು ಅದ್ಭುತವನ್ನು, ಬಿಡುಗಡೆಯನ್ನು ಮಾಡುವ ದೇವರಾಗಿದ್ದಾರೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚೋಣ. ನಿಮ್ಮ ಜೀವಿತದಲ್ಲಿ ಓ ಸ್ತೋತ್ರ ನಿಮ್ಮನ್ನು ತೊಂದರೆ ಪಡಿಸುವ, ವೇದನೆ ಪಡಿಸುವ ಕಾರ್ಯಗಳಿಗೆ ಕಣ್ಣೀರಿನಿಂದ ಪ್ರಾರ್ಥಿಸ್ರಿ. ಹಾಲೆಲೂಯ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ಈ ಹೊಸ ದಿನಕ್ಕಾಗಿ ಸ್ತೋತ್ರ. ಕಣ್ಣೀರಿಗೆ ಬೆಲೆ ಇದೆಯಲ್ಲಪ್ಪ.
ಕಣ್ಣೀರಿನಿಂದ ಪ್ರಾರ್ಥಿಸುವವರ ಪ್ರಾರ್ಥನೆಯನ್ನು ಕೇಳಿ ಅದ್ಭುತ ಮಾಡುವ ದೇವರು ನೀವು. ಈ ದಿನ ಕೂಡಪ್ಪ ಅನೇಕ ವಿಷಯಗಳಲ್ಲಿ ಸೋತು ನೊಂದು ಬೆಂದು ಇರುವ ನಿನ್ನ ಮಕ್ಕಳಿಗಾಗಿ ನಾವು ಪ್ರೇಯರ್ ಮಾಡ್ತೇವೆ. ನಿನ್ನ ಮಕ್ಕಳ ಕಣ್ಣೀರನ್ನು ಕಾಣ್ರಿ, ಕಣ್ಣೀರನ್ನು ನೋಡ್ರಿ, ಅವರ ಜೀವಿತದಲ್ಲಿ ಒಂದು ಅದ್ಭುತ ಸಂಭವಿಸಲೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಈ ಹೊಸ ದಿನಕ್ಕಾಗಿ ಕೂಡ ಸ್ತೋತ್ರಪ್ಪ. ಈ ದಿನದಲ್ಲಿ ನೀವು ನಡೆಸಿರಿ, ಬಲಪಡಿಸ್ರಿ. ನಿಮ್ಮ ಹಸ್ತ ಪ್ರತಿಯೊಬ್ಬ ದೇವ ಮಕ್ಕಳ ಜೊತೆ ಇರಬೇಕೆಂಬುದಾಗಿ ಪ್ರಾರ್ಥಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಕಣ್ಣೀರಿನಿಂದ ಪ್ರಯತ್ನಿಸಿರಿ, ಕಣ್ಣೀರಿನಿಂದ ಪ್ರಾರ್ಥಿಸಿರಿ, ಸಂಗತಿಗಳು ಬದಲಾಗುತ್ತದೆ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.